ಎಲ್ರಿಗೂ ನಮಸ್ಕಾರ. ಸೀರಿಯಲ್ ಮುನ್ನೋಟ ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಡಿಸೆಂಬರ್ 7 ಎಪಿಸೋಡ್ 603 shrirastu shubhamastu ಸೀರಿಯಲಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಶಾರ್ವರಿ ಅಡುಗೆ ಮನೇಲಿ ತಿಂಡಿ ರೆಡಿ ಮಾಡಿಕೊಂಡು ತಟ್ಟೆಲಿ ತಿಂಡಿ ಹಾಕ್ಕೊಂಡು ಬರ್ತಿರ್ತಾಳೆ. ಅಲ್ಲಿಗೆ ತುಳಸಿ ಬಂದು ನಾನು ಇದನ್ನು ಬಡ್ಸೋಕೆ ಕೊಡಲ್ಲ ಅಂತ ಹೇಳ್ತಾಳೆ. ಆಗ ಶಾರ್ವರಿ ಇವತ್ತು ಅವಿಗೆ ತಿಂಡಿ ಕೊಟ್ಟು ನಾನೇ ಮೇಲೆ ಕಳಿಸೋದು ಅಂತ ಹೇಳ್ತಾಳೆ. ಇದಕ್ಕೆ ನಾನು ಅವಕಾಶ ಕೊಡಲ್ಲ ಅಂತ ತುಳಸಿ ಹೇಳ್ತಾಳೆ. ಅಷ್ಟರಲ್ಲಿ ಅವಿ ತಿಂಡಿಗೆ ಬರ್ತಾನೆ. ಏನು ಘಮ್ ಅಂತ ಇದೆ ಚಿಕ್ಕಮ್ಮ, ತಿಂಡಿನ ನೀವೇ ರೆಡಿ ಮಾಡಿದ್ದೀರಂತೆ ಅಂತ ಹೇಳ್ತಾನೆ. ನನಗೆ ತುಂಬ ಹೊಟ್ಟೆ ಹಸಿತಾ ಇದೆ, ಬೇಗ ಬೇಗ ತಿಂಡಿ ಕೊಡಿ ಚಿಕ್ಕಮ್ಮ ಅಂತಲೂ ಹೇಳ್ತಾನೆ. ಅಷ್ಟರಲ್ಲಿ ಮಾಧವ, ಪೂರ್ಣಿ, ಮಹೇಶ ಎಲ್ಲರೂ ತಿಂಡಿಗೆ ಅಂತ ಬರ್ತಾರೆ. ತುಳಸಿ ತುಂಬ ಗಾಬರಿಲಿರ್ತಾರೆ. ಆಗ ಶಾರ್ವರಿ, ಹ್ಞೂ ಅಭಿ, ಇವತ್ತು ತಿಂಡಿನ ನಾನೇ ರೆಡಿ ಮಾಡಿದ್ದೀನಿ, ಹಾಗೆ ನಾನೇ ತಿಂಡಿ ನಿನ್ಗೆ ತಿನ್ನಿಸ್ತೀನಿ ಅಂತ ಹೇಳ್ತಾಳೆ. ಆಗ ಅವಿ ಬೇಗ ಬೇಗ ಕೊಡಿ ಚಿಕ್ಕಮ್ಮ, ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾನೆ. ಆಗ ಶಾರ್ವರಿ, ಇದನ್ನು ತಿಂದರೆ ನೀನು ನೆಲದ ಮೇಲೆ ಇರಲ್ಲ, ತೇಲಾಡ್ತೀಯ ಅಂತ ಹೇಳ್ತಾಳೆ. ತುಳಸಿಗೆ ಸಹಿಸೋಕ್ಕಾಗಲ್ಲ, ಹಾಗೆ ಆ ತಟ್ಟೆಯನ್ನ ಕಸಿತಾಳೆ. ಆಗ ಮಾಧವ, ಏನ್ ತುಳಸಿಯವರೇ, ಅವಿಗೆ ತುಂಬ ಹೊಟ್ಟೆ ಹಸಿತಾ ಇದೆಯಂತೆ, ತಟ್ಟೆನ ಯಾಕೆ ಕಸಿದ್ರಿ ಅಂತ ಕೇಳ್ತಾನೆ. ಆಗ ತುಳಸಿ ಗಾಬರಿಯಿಂದ ಅವಿ ಇದನ್ನು ತಿನ್ನಬಾರ್ದು, ಇದ್ರಲ್ಲಿ ವಿಷ ಬೆರೆಸಿದೆ ಅಂತ ಹೇಳ್ತಾಳೆ. ಆಗ ಎಲ್ಲರೂ ಆಶ್ಚರ್ಯದಿಂದ ಮುಖ ಮುಖ ನೋಡ್ಕೋತಾರೆ. ಇತ್ತ ದತ್ತನ ಮನೆಯಲ್ಲಿ ಸಂಧ್ಯಾಳ ಮಾವ ನಾಟಕ ಮಾಡ್ಕೋತಾ ಇರ್ತಾನೆ, ಕಾಲು ನೋವು ಸೊಂಟ ನೋವು ಅಂತ. ಅಲ್ಲಿಗೆ ಸಂಧ್ಯಾ ಬರ್ತಾಳೆ. ಸಂಧ್ಯಾ ಮಾವನ ಬಳಿ ಒಂದಷ್ಟು ಪ್ರಶ್ನೆಗಳನ್ನು ಕೇಳ್ತಾಳೆ. ಆಗ ಏನು ನನ್ನ ಹತ್ರ ಉತ್ತರ ಇಲ್ಲ, ಇದಕ್ಕೆ ಏನೇನೋ ಪ್ರಶ್ನೆಗಳನ್ನು ಕೇಳಬೇಡ, ಯೋಚಿಸ್ಬೇಡ ಅಂತ ಹೇಳ್ತಾನೆ. ಆಗ ಸಂಧ್ಯಾ ಮನಸ್ಸಲ್ಲೇ ಅನ್ಕೋತಾಳೆ, ಇದೆಲ್ಲ ನಾಟಕ ಹೇಗೆ ಬಹಿರಂಗಪಡಿಸ್ಬೇಕು ಅನ್ನೋದನ್ನು ಸದ್ಯದಲ್ಲೇ ನಾನು ಮಾಡಿ ತೋರಿಸ್ತೀನಿ ಅಂತ. ಹಾಗೆ ಜನಾರ್ದನ, ಸೊಸೆ ಮುದ್ದು ತಿನ್ನೋಕೇನಾದರೂ ಇದ್ರೆ ತಂದ್ಕೊಡು ಅಂತ. ಸಂಧ್ಯಾ ಅಲ್ಲಿಂದ ಹೋಗ್ತಾಳೆ. ಆಗ ಜನಾರ್ದನ ಮನ್ಸಲ್ಲೇ ಅನ್ಕೋತಾನೆ, ಸೊಸೆಗೆ ತನ್ನ ನಾಟಕ ಎಲ್ಲ ಗೊತ್ತಾಗಿದೆ ಅಂತ. ಇತ್ತ ಮಾಧವನ ಮನೆಯಲ್ಲಿ ಅವಿ, ಏನ್ ಮಾತು ಅಂತ ಆಡ್ತಿದ್ದೀರಾ ಅಮ್ಮ, ಅವರು ನಮ್ಮನ್ನ ಪ್ರೀತಿಯಿಂದ ಎತ್ತಿ ಆಡಿಸಿ ಬೆಳೆಸಿದ್ದಾರೆ, ಅವರು ವಿಷ ಹಾಕೋಕೆ ಸಾಧ್ಯನಾ? ಒಂದ್ ವೇಳೆ ವಿಷ ಹಾಕಿದ್ರೂ ಕೂಡ ಅದು ಅಮೃತ ಆಗಿ ಬದಲಾಗತ್ತೆ, ನಾನು ಅದನ್ನ ಪ್ರೀತಿಯಿಂದ ಸ್ವೀಕರಿಸ್ತೀನಿ ಅಂತ ಹೇಳ್ತಾನೆ. ಆಗ ಮಹೇಶ ಮನ್ಸಲ್ಲೇ ಸುಳ್ಳು ಅಭಿ, ಅವಳು ವಿಷ ಹಾಕೋಕೆ ಅಂತಾನೆ ಕಾಯ್ತಿದ್ದಾಳೆ ನಿಮ್ಗೆಲ್ಲ ಅಂತ ಮನ್ಸಲ್ಲೇ ಅನ್ಕೋತಾನೆ. ಆಗ ಪೂರ್ಣಿ, ಏನ್ ಮಾತು ಅಂತ ಆಡ್ತಿದ್ದೀರಾ ಅಮ್ಮ, ಅವರು ವಿಷ ಹಾಕೋಕ್ ಸಾಧ್ಯನಾ, ಅವರು ಪ್ರೀತಿಯಿಂದ ಎತ್ತಿ ಬೆಳೆಸಿದ್ದಾರೆ ಅಂತ ಹೇಳ್ತಾಳೆ. ಆಗ ತುಳಸಿ, ನನಗೆ ಅವರು ಪ್ರೀತಿಯಿಂದ ಊಟ ಮಾಡಿಸ್ತಾರೆ ಅಂತ ಹೊಟ್ಟೆ ಕಿಚ್ಚಾಯಿತು, ನಾನೇ ಊಟ ಮಾಡಿಸ್ಬೇಕು ಅಂತ ಹಾಗಂದೆ ಅಂತ ಹೇಳ್ತಾಳೆ. ಆಗ ಮಾಧವ, ಅದಕ್ಕೆ ಅಂತ ಹೀಗೆ ಹೇಳೋದಾ ತುಳಸಿಯವರೇ ಅಂತ ಹೇಳ್ತಾನೆ. ಆಗ ತುಳಸಿ, ಶಾರ್ವರಿಯವರೇ ಇವತ್ತು ತಿಂಡಿ ಮಾಡಿದ್ದಾರೆ, ಆ ತಿಂಡಿನ ಮೊದಲು ನಾನೇ ತಿನ್ಬೇಕು ಅಂತ ಆಸೆ ನನಗೆ, ಬಸರಿ ಬೈಕೆ ಅಂತಾರಲ್ಲ ಹಾಗೆ, ನೀವೆಲ್ಲರೂ ತಿಂಡಿ ಮಾಡಿ ಇದನ್ನ ನಾನು ತಿಂತೀನಿ ಅಂತ ಹೊರಡ್ತಾಳೆ. ಆಗ ಶಾರ್ವರಿ, ಎಲ್ಲಿ ಹೋಗ್ತಾ ಇದ್ದೀರಾ ತುಳಸಿಯವರೇ, ಇಲ್ಲೇ ಬಂದು ಎದುರುಗಡೆನೆ ತಿನ್ನಿ, ಇಷ್ಟಪಟ್ಟು ತಿಂತೀನಿ ಅಂತ ಹೇಳ್ತೀರಾ, ಬೇರೆ ಎಲ್ಲಿ ಯಾಕೆ ಹೋಗ್ತೀರಾ, ಎದುರುಗಡೆನೆ ಬಂದು ತಿನ್ನಿ ಅಂತ ಹೇಳ್ತಾರೆ. ಆಗ ಪೂರ್ಣಿನೂ ಕೂಡ ಅಮ್ಮ ಬನ್ನಿ ಕುತ್ಕೊಳ್ಳಿ, ನೀವು ಇಲ್ಲೇ ತಿಂಡಿ ತಿನ್ನಿ. ತುಳಸಿಯನ್ನ ಕರ್ಕೊಂಡ್ ಬಂದು ಕುರ್ಚಿ ಮೇಲೆ ಕುಳಿಸ್ತಾಳೆ. ತಿಂಡಿ ತಟ್ಟೆ ಎದುರಿಗೆ ಕೂತಿರೋ ತುಳಸಿಯವರನ್ನ ನೋಡ್ಕೊಂಡು ಮನ್ಸಲ್ಲೇ ಶಾರ್ವರಿ, ನಿಮ್ ಭಯನ ನನ್ನ ಕಣ್ಣಲ್ಲಿ ನೋಡೋಕೆ ತುಂಬಾ ಖುಷಿ ಆಗ್ತಾ ಇದೆ ತುಳಸಿಯವರೇ ಅಂತ ಅನ್ಕೋತಾಳೆ. ತುಳಸಿ ದುಃಖದಿಂದ ಆ ತಿಂಡಿನ ತಿನ್ನೋಕ್ ಹೋಗಿ ವಾಕರಿಕೆ ಬಂದು ಆ ಪ್ಲೇಟನ್ನ ತಗೊಂಡು ಹೋಗ್ತಾಳೆ. ಆಗ ಮಾಧವ ಏನಾಯ್ತು ತುಳಸಿಯವರೇ ಅಂತ ಕೇಳ್ತಾನೆ. ಆಗ ಮಹೇಶ ಈ ಟೈಮಲ್ಲಿ ಇದೆಲ್ಲ ಕಾಮನ್ ಅಲ್ವಾ ಅಣ್ಣ ಅಂತ ಹೇಳ್ತಾನೆ. ಆಗ ಶಾರ್ವರಿ ಎದ್ದು ನಾನ್ ಹೋಗಿ ನೋಡ್ತೀನಿ, ನೀವೆಲ್ಲ ತಿಂಡಿ ತಿನ್ನಿ ಅಂತ ಹೇಳ್ತಾಳೆ. ಆಗ ಮಹೇಶ ಮನ್ಸಲ್ಲೇ ಅನ್ಕೋತಾನೆ, ಯಾಕೆ ಅದ್ಗೆ ಈ ರೀತಿ ಮಾಡಿದ್ರು, ಯಾವತ್ತೂ ಈ ರೀತಿ ಮಾಡೋರಲ್ಲ, ಹಾಗೆ ಶಾರ್ವರಿನೂ ಕೂಡ ವಿಚಿತ್ರವಾಗಿ ನಡ್ಕೋತಾ ಇದ್ದಾಳೆ ಅಂತ, ಇವರಿಬ್ರ ಮಧ್ಯೆ ಏನೋ ನಡೀತಿದೆ ಅಂತ ಮನ್ಸಲ್ಲಿ ಅನ್ಕೋತಾನೆ. ಆಗ ಮಾಧವ ಇನ್ನು ಸ್ವಲ್ಪ ದಿನ ಅಷ್ಟೇ, ಹೊಸ ವಾತಾವರಣ ಸೃಷ್ಟಿ ಆಗತ್ತೆ, ಸಂತೋಷ ತುಂಬಿ ತುಳ್ಕತ್ತೆ ಅಂತ ಹೇಳ್ತಾನೆ. ಇತ್ತ ದತ್ತನ ಮನೆಯಲ್ಲಿ ಸಂಧ್ಯಾಳ ಮಾವ ಜನಾರ್ದನ ಸೋಫಾ ಮೇಲೆ ಕೂತ್ಕೊಂಡು ಕಾಲು ನೋವು ಸೊಂಟ ನೋವು ಅಂತ ನಾಟಕ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಸಮರ್ಥ ಸಿರಿ ಬರ್ತಾರೆ. ಸಮರ್ಥನ ಬಳಿ 5,000 ದುಡ್ಡಿದ್ರೆ ಕೊಡಪ್ಪ ಅಂತ ಕೇಳ್ತಾನೆ. ಆಗ ಸಮರ್ಥ ಯಾಕೆ ದುಡ್ಡು ಅಂತ ಕೇಳ್ತಾನೆ. ಕೂತ್ರೆ ನಿಲ್ಲೋಕ್ಕಾಗಲ್ಲ, ನಿತ್ರೆ ಕುಂಡ್ರೋಕ್ಕಾಗಲ್ಲ, ಆಸ್ಪತ್ರೆಗೆ ಹೋಗಿ ಒಂದು ಎಕ್ಸ್ರೇ ಮಾಡಿಸ್ಬಿಡ್ತೀನಿ ಅಂತ ಹೇಳ್ತಾನೆ. ಆಗ ಸಮರ್ಥ ಸರಿ ಕೊಡ್ತೀನಿ, ನೀವು ಆಸ್ಪತ್ರೆ ಹೋಗಿ ಕಾಲ್ ಮಾಡಿ, ಈಗ ನನ್ನ ಹತ್ರ ದುಡ್ಡಿಲ್ಲ ಅಂತ ಹೇಳ್ತಾನೆ. ಅಲ್ಲಿಗೆ ಸಂಧ್ಯಾ ಬರ್ತಾಳೆ. ಏನು ಬೇಡ ಅಣ್ಣ, ದುಡ್ಡು ಕೊಡೋದೇನು ಬೇಡ, ಆಗಾಗ ಈ ಕಾಲು ನೋವು ಬರೋದು ಹಾಗೆ ಸೊಂಟ ನೋವು ಬರೋದು ಅದೆಲ್ಲ ಕಾಮನ್ನು, ಇದೇನು ಹೊಸ್ತಾ ಅಂತ ಕೇಳ್ತಾಳೆ. ಹಾಗೆ ಒಂದು ಹಲ್ಲಿಯನ್ನು ಕೂಡ ಎಸಿತಾಳೆ. ಆಗ ವಿಲವಿಲನೆ ಒದ್ದಾಡ್ತಾ ಜನಾರ್ದನ ಬೇಗನೆ ಎದ್ಕೋತಾನೆ ಅಲ್ಲಿಂದ. ಆಗ ಅವರಿಗೆ ಅವ್ರ ಬಣ್ಣ ಎಲ್ಲ ಗೊತ್ತಾಗತ್ತೆ, ಸುಳ್ಳು ನಾಟಕ ಅಂತ ಗೊತ್ತಾಗತ್ತೆ. ಇನ್ನು ಈ ರೀತಿ ಮಾಡೋಕೆ ಹೋಗಬೇಡಿ, ನೀವು ಕೆಲಸ ಮಾಡೋಕೆ ಇಷ್ಟ ಇಲ್ಲ ಅಂದರೆ ನನ್ನ ಬಳಿ ಬಂದು ಹೇಳಿ ಅಂತ ಸಿರಿ ಹೇಳ್ತಾಳೆ. ಆಗ ಅವನಿಗೆ ತಬ್ಬಿಬ್ಬಾಗಿ ಅವಮಾನ ಆದಂತಾಗಿ ಸುಮ್ಮನಾಗ್ತಾನೆ. ಈ ಕಡೆ ತುಳಸಿ ಮನೇಲಿ ಊಟದ ತಟ್ಟೆ ಹಿಡ್ಕೊಂಡು ಹೋಗಿರೋ ತುಳಸಿ ಹತ್ರ ಬಂದು ಶಾರ್ವರಿ, ಏನ್ ತುಳಸಿಯವರೇ ಮಕ್ಕಳಿಗೋಸ್ಕರ ಪ್ರಾಣನೇ ಬೇಕಾದ್ರೂ ಕೊಡ್ತೀನಿ ಅಂತ ಹೇಳ್ತಾ ಇದ್ರಿ, ಪ್ರಾಣ ಹೋಗುತ್ತೆ ಅಂತ ಭಯನ ಅಂತ ಕೇಳ್ತಾಳೆ. ಆಗ ತುಳಸಿ, ನಾನೇ ಪ್ರಾಣ ಕಳ್ಕೊಂಡ್ರೆ ಮಕ್ಕಳನ್ನ ಕಾಪಾಡೋರು ಯಾರು, ಭಯ ಅಲ್ಲ ಬುದ್ಧಿವಂತಿಕೆ ಅಂತ ಹೇಳ್ತಾಳೆ. ಅಲ್ಲದೆ ನನ್ನ ಪ್ರಾಣ ಹೋಗೋಕ್ಕೂ ಮೊದಲು ನಿನ್ನ ಮುಖವಾಡನ ಮನೆಯವ್ರ ಎದುರುಗಡೆ ಕಳಸ್ತೀನಿ ಅಂತ ಹೇಳ್ತಾಳೆ. ಹಾಗೆ ಶಾರ್ವರಿ ತಿಂಡಿ ಪ್ಲೇಟನ್ನು ತಗೊಂಡು ಆ ಪ್ಲೇಟಲ್ಲಿರೋ ತಿಂಡಿನ ತಾನು ತಿಂತಾಳೆ. ತುಳಸಿ ಆಶ್ಚರ್ಯದಿಂದ ಅವಳನ್ನು ನೋಡ್ತಾಳೆ. ಆಗ ಶಾರ್ವರಿ ಹೇಳ್ತಾಳೆ, ನಾನು ಇದಕ್ಕೆ ವಿಷಾನೇ ಬೆರೆಸಿಲ್ಲ ಅನ್ಕೊಂಡು ನಗ್ತಾಳೆ. ನನ್ನ ಗುರಿ ಇರೋದು ಇಡೀ ಮನೆಯವ್ರ ಮೇಲೆ, ಯಾರೊಬ್ಬರ ಮೇಲಲ್ಲ. ಈ ಮನೆನೇ ಸ್ಮಶಾನ ಮಾಡಬೇಕು, ಹಾಗೆ ಪ್ರತಿಯೊಬ್ಬರು ನರಳಿ ನರಳಿ ಸಾಯ್ಬೇಕು ಅನ್ನೋದೇ ನನ್ನ ಗುರಿ. ನನ್ನ ತಲೆಯಲ್ಲಿ ಬರೋ ಆಲೋಚನೆಗಳು ಈ ವಿಷಯಕ್ಕಿಂತಲೂ ಅಪಾಯಕಾರಿ ಅಂತ ಹೇಳ್ತಾ ಅಲ್ಲಿಂದ ಹೋಗ್ತಾಳೆ. ಅಲ್ಲಿಗೆ ಮಹೇಶ ಬರ್ತಾನೆ.
ಮಹೇಶನ್ ಮನ್ಸಲ್ಲಿ ಇವರಿಬ್ಬರ ಮಧ್ಯೆ ಏನೋ ಸಮಥಿಂಗ್ ನಡೀತಾ ಇದೆ, ಏನು ಅಂತ ಅತ್ತಿಗೆ ಹತ್ರನೇ ನಾನು ಕೇಳಿ ತಿಳ್ಕೊಬೇಕು ಅಂತ ಮನ್ಸಲ್ಲಿ ಅಂದ್ಕೊಂಡು ಅತ್ತಿಗೆ ಬಳಿ ಬರ್ತಾನೆ. ಇಲ್ಲಿಗೆ shrirastu shubhamastu ಶನಿವಾರದ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಮುಂದಿನ ಸಂಚಿಕೆಯಲ್ಲೇ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.